ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇನ್ನ ವಿಡಿಯೋದಲ್ಲಿ ಕೆಡೆಟ್ ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ನೀವು ಈಗಾಗಲೇ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ಹಾಗೂ ಯಾರೆಲ್ಲ ಆ ಪ್ರಶ್ನೆಗೆ ಉತ್ತರವನ್ನು ನೀಡ್ತೀರೋ ಅವರ ಹೆಸರನ್ನು ಸಹ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಆ ಪ್ರಶ್ನೆ ಯಾವುದು ಅಂತ ಮೊದಲಿಗೆ ನೋಡೋಣ. ಸಣ್ಣ ಪ್ರಮಾಣದಲ್ಲಿ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಆಗುವ ವಸ್ತುಗಳಿಗೆ ಉದಾಹರಣೆ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದ್ದೆ. ಸೊ ಅದಕ್ಕೆ ಸರಿಯಾದ ಉತ್ತರ ಮರಮುಟ್ಟುಗಳು ಮತ್ತೆ ಕಮ್ಮಾರಿಕೆ. ಆದ್ರಿಂದ ಆಪ್ಷನ್ ನಾಲ್ಕು ಅಥವಾ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಈ ಪ್ರಶ್ನೆಗೆ ಸುಮಾರು ಜನ ಉತ್ತರಗಳನ್ನ ಕಮೆಂಟ್ ಮಾಡಿದ್ರಿ. ಯಾರೆಲ್ಲ ಈ ಪ್ರಶ್ನೆಗೆ ಉತ್ತರವನ್ನ ಕಮೆಂಟ್ ಮಾಡಿದ್ರು ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೂ ಯಾರೆಲ್ಲ ಈ ಪ್ರಶ್ನೆಗೆ ಸರಿಯಾದ ಉತ್ತರಗಳನ್ನ ಕಮೆಂಟ್ ಮಾಡಿರ್ತೀರೋ ಅವ್ರ ಹೆಸರನ್ನ ನಾನು ಅನೌನ್ಸ್ ಮಾಡ್ತೀನಿ ಅಂತಲೂ ಹೇಳಿದ್ದೆ. ಈಗ ಯಾರೆಲ್ಲ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಇದಕ್ಕೆ ಸರಿಯಾಗಿ ಉತ್ತರವನ್ನು ನೀಡಿದವರು ನವಿತಾ ಮೇಡಮ್ ರವರು, ತದನಂತರ ಆನಂದಪ್ಪ ಮಂಜುಳಾರವರು, ತದನಂತರ ದಿವ್ಯಾ ಮೇಡಮ್ ಅವರು, ತದನಂತರ ಮೊಹಮ್ಮದ್ ಅಬ್ದುಲ್ ಸರ್ ಅವರು, ಅಂಜನವ್ವ ಮೇಡಮ್ ಅವರು, ತದನಂತರ ಸುಜಾತಾ ಮೇಡಮ್ ಅವರು, ತದನಂತರ ಪಾರ್ವತಿ ಮೇಡಮ್ ಅವರು. ಸೊ ಇವರಿಷ್ಟು ನಾನು ವಿಡಿಯೋ ಮಾಡೋಷ್ಟೊತ್ತಿಗೆ ಸರಿಯಾದ ಉತ್ತರವನ್ನು ನೀಡಿದವರು. ಇವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಮತ್ತೊಮ್ಮೆ ತಿಳಿಸ್ತಾ ಇಂದಿನ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಉತ್ಖನನ ಸಂದರ್ಭದಲ್ಲಿ ಅಂದರೆ ಶೋಧಿಸುವ ಸಂದರ್ಭದಲ್ಲಿ ದೊರೆಯುವ ಪುರಾತತ್ವ ಪಳೆಯುಳಿಕೆಗಳನ್ನು ಕೆಳಕಂಡ ಈ ವಿಧಾನದಿಂದ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಿಸಿ ಅವುಗಳ ಕಾಲ ಮತ್ತು ಪ್ರಾಚೀನತೆಯನ್ನು ನಿರ್ಧರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ಸಿಲಿಕಾನ್ ಮತ್ತು ಪೊಟ್ಯಾಷಿಯಂ, ಆಪ್ಷನ್ ಎರಡು ಕ್ಯಾಲ್ಸಿಯಂ ಮತ್ತು ಯುರೇನಿಯಂ, ಆಪ್ಷನ್ ಮೂರು ಕಾರ್ಬನ್ ಹದಿನಾಲ್ಕು ಮತ್ತು ಪೊಟ್ಯಾಷಿಯಂ, ಆಪ್ಷನ್ ನಾಲ್ಕು ಕಾರ್ಬನ್ ಹದಿನಾಲ್ಕು ಮತ್ತು ಸಿಲಿಕಾನ್. ಈ ಪುರಾತತ್ವ ಅಥವಾ ಹಳೆಯ ಕಾಲದ ಪಳೆಯುಳಿಕೆಗಳು ಸಿಕ್ಕ ಸಂದರ್ಭದಲ್ಲಿ ಅವುಗಳನ್ನು ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಿಸಿ ಅವುಗಳ ಕಾಲ ಮತ್ತು ಪ್ರಾಚೀನತೆ ಅಂದರೆ ಅವು ಎಷ್ಟು ಹಿಂದಿನವು ಅಂತ ತಿಳ್ಕೊಳ್ಳೋಕೆ ಬಳಸುವಂಥ ಧಾತುಗಳು ಯಾವ್ಯಾವ ಅಂತಂದರೆ ಕಾರ್ಬನ್ ಹದಿನಾಲ್ಕು ಮತ್ತು ಪೊಟ್ಯಾಷಿಯಂ. ಆದ್ದರಿಂದ ಆಪ್ಷನ್ ಮೂರು ಕಾರ್ಬನ್ ಹದಿನಾಲ್ಕು ಮತ್ತು ಪೊಟ್ಯಾಷಿಯಂ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಶ್ರೀ ದಯಾರಾಮ್ ಸಹಾನಿಯವರು ಹರಪ್ಪ ನಿವೇಶನವನ್ನು ಕಂಡುಹಿಡಿದ ವರ್ಷ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಆಪ್ಷನ್ ಎರಡು ಸಾವಿರದ ಒಂಬೈನೂರ ಇಪ್ಪತ್ತು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆರಡು. ಇದೊಂದು ನೇರವಾದ ಪ್ರಶ್ನೆಯಾಗಿದ್ದು ಶ್ರೀ ದಯಾರಾಮ್ ಸಹಾನಿಯವರು ಹರಪ್ಪ ನಿವೇಶನವನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಕಂಡುಹಿಡಿತಾರೆ. ಆದ್ದರಿಂದ ಆಪ್ಷನ್ ಮೂರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇತಿಹಾಸದ ಪಿತಾಮಹ ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಪಾಲಿಬಿಯಸ್, ಆಪ್ಷನ್ ಎರಡು ಕಾರ್ಲ್ ಮಾರ್ಕ್ಸ್, ಆಪ್ಷನ್ ಮೂರು ಹೆರೋಡಟಸ್, ಆಪ್ಷನ್ ನಾಲ್ಕು ಅರ್ನಾಲ್ಡ್ ಟಾಯ್ನ್ಬಿ. ಸೊ ಇದು ಅತ್ಯಂತ ಸುಲಭವಾದ ಪ್ರಶ್ನೆಯಾಗಿದ್ದು ಇತಿಹಾಸದ ಪಿತಾಮಹ ಯಾರು ಅಂತ ಸಮಾಜ ಓದುವಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಹೆರೋಡಟಸ್. ಆದರೆ ಹೆರೋಡಟಸ್ನೇ ಯಾಕೆ ನಾವು ಇತಿಹಾಸದ ಪಿತಾಮಹ ಅಂತ ಕರಿತೇವೆ ಅಂತಂದ್ರೆ ಪಾಶ್ಚಾತ್ಯ ಜಗತ್ತಿನಲ್ಲಿ ಮೊದಲ ನಿರೂಪಣಾ ಇತಿಹಾಸವನ್ನು ಬರೀತಾನೆ. ಅಂದ್ರೆ ಅವನ ಕೃತಿಯಾದಂಥ the histories ಎನ್ನುವಂಥ ಕೃತಿಯಲ್ಲಿ ಹಳೆ ಕಾಲದ ಗ್ರೀಕ್ ಪರ್ಷಿಯನ್ ಯುದ್ಧಗಳ ಇತಿಹಾಸವನ್ನು ಬರೆದಿರ್ತಾನೆ. ಆದ್ರಿಂದ ಇವನನ್ನ ಇತಿಹಾಸದ ಪಿತಾಮಹ ಅಂತ ಕರೀತಾರೆ. ಆದ್ರಿಂದ ಆಪ್ಷನ್ ಮೂರು ಹೆರೋಡಟಸ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬುದ್ಧನು ತನ್ನ ಪ್ರಥಮ ಪ್ರವಚನವನ್ನ ಸಾರನಾಥದಲ್ಲಿ ನೀಡಿದ ಘಟನೆಯನ್ನ ಏನೆಂದು ಕರೆಯುವರು ಅಂತ ಕೇಳಿದರೆ ಆಪ್ಷನ್ ಒಂದು ಧರ್ಮಬೋಧನ, ಆಪ್ಷನ್ ಎರಡು ಧರ್ಮಚಕ್ರ ಪ್ರವರ್ತನ, ಆಪ್ಷನ್ ಮೂರು ಧರ್ಮ ಪ್ರವರ್ತನ, ಆಪ್ಷನ್ ನಾಲ್ಕು ಧರ್ಮಸ್ಥಾಪನ. ಈ ಬುದ್ಧನಿಗೆ ಜ್ಞಾನೋದಯ ಆದ ನಂತರ ಅವನು ಏಳು ವಾರಗಳ ನಂತರ ಸಾರನಾಥಕ್ಕೆ ಪ್ರಯಾಣವನ್ನು ನಡೆಸ್ತಾನೆ. ಆ ಸಾರನಾಥದಲ್ಲಿ ಜಿಂಕೆವನ ಎಂಬಲ್ಲಿ ತನ್ನ ಪ್ರಥಮ ಪ್ರವಚನವನ್ನು ನೀಡ್ತಾನೆ. ಆ ಘಟನೆಯನ್ನ ಇತಿಹಾಸದಲ್ಲಿ ಧರ್ಮಚಕ್ರ ಪ್ರವರ್ತನ ಅಂತ ಕರೀತಾರೆ. ಆದ್ರಿಂದ ಆಪ್ಷನ್ ಎರಡು ಧರ್ಮಚಕ್ರ ಪ್ರವರ್ತನ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳಿದ್ದಾರೆ. ಸೊ ಮೊದಲಿಗೆ ಹೇಳಿಕೆಗಳನ್ನು ನೋಡ್ತಾ ಹೋಗೋಣ, ತದನಂತರ ಅದಕ್ಕೆ ನಾಲ್ಕು ಆಯ್ಕೆಗಳನ್ನು ನೀಡಿದ್ದಾರೆ. ಆ ಆಯ್ಕೆಗಳನ್ನು ಆಮೇಲೆ ನೋಡೋಣ. ಮೊದಲಿಗೆ ಹೇಳಿಕೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಹೇಳಿಕೆ, ಅಶೋಕನು ಶಿಲಾಶಾಸನಗಳನ್ನು ಹೊರಡಿಸಿದ ಭಾರತದ ಮೊದಲ ಸಾಮ್ರಾಟ ಅಂತ ಕೊಟ್ಟಿದ್ದಾರೆ. ಎರಡನೇ ಹೇಳಿಕೆ, ಚಂದ್ರಗುಪ್ತ ಮೌರ್ಯನು ಸೆಲ್ಯೂಕಸ್ನನ್ನು ಸೋಲಿಸಿ ಅವನ ಮಗಳನ್ನು ವಿವಾಹಿತವಾದನು ಅಂತ ಕೇಳಿದ್ದಾನೆ. ಮೂರನೇ ಹೇಳಿಕೆ, ಮಹಾವೀರನು ಪವಿತ್ರ ಕ್ಷೇತ್ರಗಳಾದ ಲುಂಬಿನಿವನ, ಕಪಿಲವಸ್ತು, ಸಾರನಾಥಗಳಲ್ಲಿ ಧರ್ಮಗೋಷ್ಠಿ ಏರ್ಪಡಿಸಿದನು ಅಂತ ಹೇಳಿದ್ದಾರೆ. ನಾಲ್ಕನೇ ಹೇಳಿಕೆಯಲ್ಲಿ ಶ್ರವಣಬೆಳಗೊಳ ಜೈನ ಧರ್ಮದ ಪುಣ್ಯಕ್ಷೇತ್ರ ಅಂತ ಹೇಳಿದ್ದಾರೆ. ಸೊ ನಾವೀಗ ಆಯ್ಕೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಆಯ್ಕೆ ಎ, ಬಿ ಮತ್ತು ಡಿ ಸರಿಯಾಗಿದೆ. ಎರಡನೇ ಆಯ್ಕೆ ಬಿ, ಸಿ ಮತ್ತು ಎ ಸರಿಯಾಗಿದೆ. ಮೂರನೇ ಆಯ್ಕೆ ಸಿ ಮತ್ತು ಎ ತಪ್ಪು. ನಾಲ್ಕನೇ ಆಯ್ಕೆ ಬಿ ಮತ್ತು ಡಿ ತಪ್ಪು ಅಂತ ಕೊಟ್ಟಿದ್ದಾರೆ. ಸೊ ನಾವೀಗ ಒಂದೊಂದಾದ ಹೇಳಿಕೆಗಳನ್ನ ಪರಿಶೀಲಿಸ್ತಾ ಹೋಗೋಣ. ಮೊದಲನೇ ಹೇಳಿಕೆ, ಅಶೋಕನು ಶಿಲಾಶಾಸನಗಳನ್ನು ಹೊರಡಿಸಿದ ಭಾರತದ ಮೊದಲ ಸಾಮ್ರಾಟ ಅಂತ ಹೇಳಿದ್ದಾರೆ. ಸೊ ಇದು ಸರಿಯಾಗಿದೆ. ಏನಕ್ಕೆ ಅಂತಂದ್ರೆ ಸೊ ಕ್ರಿಸ್ತಪೂರ್ವದಲ್ಲೇ ಮೌರ್ಯ ಸಾಮ್ರಾಜ್ಯದಲ್ಲಿ ಅಶೋಕನು ಹದಿನಾಲ್ಕು ಶಿಲಾಶಾಸನಗಳನ್ನು ಹೊರಡಿಸ್ತಾನೆ. ಆದ್ರಿಂದ ಹೇಳಿಕೆಯೇ ಸರಿಯಾಗಿದೆ. ಸೊ ಈಗ ಬಿ ಹೇಳಿಕೆಯನ್ನ ನೋಡ್ತಾ ಹೋಗೋಣ. ಚಂದ್ರಗುಪ್ತ ಮೌರ್ಯನು ಸೆಲ್ಯೂಕಸ್ನನ್ನ ಸೋಲಿಸಿ ಅವನ ಮಗಳನ್ನ ವಿವಾಹವಾದನು ಅಂತ ಕೊಟ್ಟಿದ್ದಾರೆ. ಸೊ ಈ ಹೇಳಿಕೆಯು ಸರಿ. ಏನಕ್ಕೆ ಅಂತಂದ್ರೆ ಕ್ರಿಸ್ತಪೂರ್ವ ಮುನ್ನೂರ ಐದರಲ್ಲಿ ಚಂದ್ರಗುಪ್ತ ಮೌರ್ಯ ಮತ್ತೆ ಸೆಲ್ಯೂಕಸ್ನ ನಡುವೆ ಒಂದು ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಸೆಲ್ಯೂಕಸ್ ಸೋಲ್ತಾನೆ. ತದನಂತರ ಅವನ ಮಗಳನ್ನ ಕೊಟ್ಟು ವಿವಾಹ ಮಾಡ್ತಾನೆ. ಆದ್ರಿಂದ ಹೇಳಿಕೆ ಬಿ ಸಹ ಸರಿಯಾಗಿದೆ. ಈಗ ಹೇಳಿಕೆ ಸಿ ಅನ್ನು ನೋಡ್ತಾ ಹೋಗೋಣ. ಮಹಾವೀರನು ಪವಿತ್ರ ಕ್ಷೇತ್ರಗಳಾದ ಲುಂಬಿನಿವನ, ಕಪಿಲವಸ್ತು, ಸಾರನಾಥಗಳಲ್ಲಿ ಧರ್ಮಗೋಷ್ಠಿ ಏರ್ಪಡಿಸಿದನು ಅಂತ ಕೊಟ್ಟಿದ್ದಾರೆ. ಸೊ ಮಹಾವೀರನು ಈ ಯಾವುದೇ ರೀತಿಯಾದಂತಹ ಧರ್ಮಗೋಷ್ಠಿಗಳನ್ನು ಏರ್ಪಡಿಸೋದಿಲ್ಲ. ಆದ್ರಿಂದ ಸಿ ತಪ್ಪಾಗಿದೆ. ಮುಂದೆ ಶ್ರವಣಬೆಳಗೊಳ ಜೈನ ಧರ್ಮದ ಪುಣ್ಯಕ್ಷೇತ್ರವಾಗಿದೆ ಅಂತ ಕೊಟ್ಟಿದ್ದಾರೆ. ಈ ಹೇಳಿಕೆ ಸರಿಯಾಗಿದೆ. ಏನಕ್ಕೆ ಅಂತಂದ್ರೆ ಶ್ರವಣಬೆಳಗೊಳ ಕರ್ನಾಟಕದ ಪ್ರಮುಖ ಜೈನ ಯಾತ್ರಾ ಕೇಂದ್ರ ಆಗಿದೆ. ಆದ್ರಿಂದ ಹೇಳಿಕೆ ಎ, ಬಿ ಮತ್ತೆ ಡಿಗಳು ಸರಿಯಾಗಿವೆ. ಆದ್ರಿಂದ ಆಯ್ಕೆ ಒಂದು ಎ, ಬಿ ಮತ್ತೆ ಡಿಗಳು ಸರಿಯಾಗಿದೆ ಎಂಬುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಸ್ಥಳಗಳಲ್ಲಿ ಗಾಂಧಾರ ಶೈಲಿಯ ಕಲಾಶಿಲ್ಪಗಳು ಹೆಚ್ಚಾಗಿ ಕಂಡುಬರುತ್ತವೆ ಅಂತ ಕೇಳಿದರೆ ಆಯ್ಕೆ ಒಂದು ಶ್ರೀನಗರ, ಕಾನಿಷ್ಕಪುರ, ತಕ್ಷಶಿಲಾ, ಮಥುರಾ. ಆಯ್ಕೆ ಎರಡು ತಂಜಾವೂರು, ಕಾಬೂಲ್, ಪೇಶಾವರ್, ಆಗ್ರಾ. ಆಯ್ಕೆ ಮೂರು ಗಾಂಧಾರ, ಕಾನಿಷ್ಕಪುರ, ತಕ್ಷಶಿಲಾ, ದೆಹಲಿ. ಆಯ್ಕೆ ನಾಲ್ಕು ಮಥುರಾ, ಕಾನಿಷ್ಕಪುರ, ತಕ್ಷಶಿಲಾ, ಗಾಂಧಾರ. ಅತಿ ಹೆಚ್ಚಾಗಿ ಗಾಂಧಾರ ಶೈಲಿಯ ಕಲಾಶಿಲ್ಪಗಳು ಕಂಡುಬರುವುದು ಮಥುರಾ, ಕಾನಿಷ್ಕಪುರ, ತಕ್ಷಶಿಲಾ, ಗಾಂಧಾರದಲ್ಲಿ. ಆದ್ರಿಂದ ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪಟ್ಟಿ ಎಯಲ್ಲಿ ಗ್ರಂಥಕರ್ತರು ಮತ್ತು ಪಟ್ಟಿ ಬಿ ಯಲ್ಲಿ ಅವರು ಬರೆದಿರುವ ಗ್ರಂಥಗಳ ಪಟ್ಟಿ ನೀಡಲಾಗಿದೆ ಅಂತ ಹೇಳಿ ಇಲ್ಲಿ ಪಟ್ಟಿ ಎ ಮತ್ತು ಪಟ್ಟಿ ಬಿ ಅನ್ನು ಕೊಟ್ಟಿದ್ದಾರೆ. ಕೆಳಕಂಡವುಗಳಲ್ಲಿ ಸರಿಯಾಗಿ ಜೋಡಿಸಿರುವ ಗುಂಪು ಯಾವುದು ಅಂತ ಹೇಳಿ ನಾಲ್ಕು ಆಪ್ಷನ್ಸ್ ಅನ್ನು ನೀಡಿದ್ದಾರೆ. ಸೊ ಇವಾಗ ನಾವು ಪಟ್ಟಿ ಎ ಮತ್ತು ಪಟ್ಟಿ ಬಿ ಅನ್ನು ನೋಡ್ತಾ ಹೋಗೋಣ. ಪಟ್ಟಿ ಎ ಯಲ್ಲಿ ಅವ್ರೇನು ಕೊಟ್ಟಿದ್ದಾರೆ? ಗ್ರಂಥಕರ್ತಕರನ್ನ ಕೊಟ್ಟಿದ್ದಾರೆ. ಸೊ ಯಾರ್ಯಾರು ಗ್ರಂಥಕರ್ತಕರಿದ್ದಾರೆ? ವರಹಮೀರ, ಆರ್ಯಭಟ, ವಿಷ್ಣು ಶರ್ಮಾ, ಕಾಳಿದಾಸ. ಪಟ್ಟಿ ಬಿ ಯಲ್ಲಿ ಅವರು ಬರೆದಿರುವಂತಹ ಗ್ರಂಥಗಳ ಪಟ್ಟಿ ನೀಡಿದ್ದಾರೆ. ಸೊ ಅವ್ಯಾವ ಅಂತಂದ್ರೆ ಅಷ್ಟಾಂಗ ಸಂಗ್ರಹ, ಮೇಘದೂತ, ಬೃಹತ್ ಜಾತಕ, ಸೂರ್ಯ ಸಿದ್ಧಾಂತ, ಪಂಚತಂತ್ರ. ಮೊದಲಿಗೆ ವರಹಮೀರ ಬರೆದಿರುವಂತಹ ಕೃತಿ ಬೃಹತ್ ಜಾತಕ, ಆದ್ದರಿಂದ ಎಗೆ ಮೂರು ಸರಿಯಾದ ಉತ್ತರ. ತದನಂತರ ಆರ್ಯಭಟ ಬರೆದಿರುವಂತಹ ಕೃತಿ ಸೂರ್ಯ ಸಿದ್ಧಾಂತ, ಆದ್ರಿಂದ ಬಿಗೆ ನಾಲ್ಕು ಸರಿಯಾದ ಉತ್ತರ. ಹಾಗೆ ವಿಷ್ಣು ಶರ್ಮಾ ಬರೆದಿರುವಂಥದ್ದು ಪಂಚತಂತ್ರ, ಹಾಗೆ ಸಿಗೆ ಐದು ಸರಿಯಾದ ಉತ್ತರ. ತದನಂತರ ಕಾಳಿದಾಸ ಬರೆದಿರುವಂಥದ್ದು ಮೇಘದೂತ, ಆದ್ರಿಂದ ಡಿಗೆ ಎರಡು ಸರಿಯಾದ ಉತ್ತರ ಆಗಿದೆ. ಸೊ ಹೀಗೆ ಎಗೆ ಮೂರು, ಬಿಗೆ ನಾಲ್ಕು, ಸಿಗೆ ಐದು, ಡಿಗೆ ಎರಡು. ಈಗಿರುವಂಥ ಆಪ್ಷನ್ ಒಂದಾಗಿದೆ, ಆದ್ರಿಂದ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಗುಂಪಿನಲ್ಲಿ ದಕ್ಷಿಣ ಭಾರತದ ರಾಜ್ಯಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ ಅನುಕ್ರಮವಾಗಿ ಜೋಡಿಸಲಾಗಿದೆ ಅಂತ ಕೇಳಿದರೆ, ಆಪ್ಷನ್ ಒಂದು ದ್ವಾರ ಸಮುದ್ರ, ಮಧುರೈ, ವರಂಗಲ್, ದೇವಗಿರಿ. ಆಪ್ಷನ್ ಎರಡು ದೇವಗಿರಿ, ವರಂಗಲ್, ದ್ವಾರ ಸಮುದ್ರ, ಮಧುರೈ. ಆಪ್ಷನ್ ಮೂರು ಮಧುರೈ, ವರಂಗಲ್, ದ್ವಾರ ಸಮುದ್ರ, ದೇವಗಿರಿ. ಆಪ್ಷನ್ ನಾಲ್ಕು ವರಂಗಲ್, ದೇವಗಿರಿ, ಮಧುರೈ, ದ್ವಾರ ಸಮುದ್ರ. ಸೊ ಇದಕ್ಕೆ ನಾನು ನಿಮಗೆ ಒಂದು ಮ್ಯಾಪ್ ಮುಖಾಂತರ ಯಾವೆಲ್ಲ ಅನುಕ್ರಮವಾಗಿ ಬರ್ತವೆ ಅನ್ನೋದನ್ನ ತೋರಿಸ್ಕೊಡ್ತಾ ಹೋಗ್ತೀನಿ. ನೀವಿಲ್ಲಿ ಮೇಲೆ ಇರುವಂತಹ ಮ್ಯಾಪನ್ನು ಗಮನಿಸ್ತಾ ಹೋದಾಗ ಇದೊಂದು ದಕ್ಷಿಣ ಭಾರತದ ಮ್ಯಾಪ್ ಆಗಿದ್ದು, ಇದರಲ್ಲಿ ಮೊದಲಿಗೆ ಕಾಣಿಸ್ತಾ ಇರೋದು ದೇವಗಿರಿ, ತದನಂತರ ವರಂಗಲ್ ಕಾಣಿಸ್ತಿದೆ, ತದನಂತರ ಹೊಯ್ಸಳ ರಾಜಧಾನಿಯಾದಂಥ ದ್ವಾರ ಸಮುದ್ರ ಕಾಣಿಸ್ತಾ ಇದೆ, ತದನಂತರ ಪಾಂಡ್ಯರ ಮಧುರೈ ಕಾಣಿಸ್ತಾ ಇದೆ. ಸೊ ಇದು ಯಾವ ರೀತಿಯಾಗಿ ಅನುಕ್ರಮವಾಗಿದೆ ಅಂತಂದ್ರೆ ಮೊದಲಿಗೆ ದೇವಗಿರಿ, ವರಂಗಲ್, ದ್ವಾರ ಸಮುದ್ರ, ಮಧುರೈ. ಸೊ ಅದರಿಂದ ಈ ರೀತಿಯಾಗಿ ಕೊಟ್ಟಿರುವಂಥ ಆಪ್ಷನ್ ಆಪ್ಷನ್ ಎರಡು. ಆದ್ರಿಂದ ಆಪ್ಷನ್ ಎರಡು ದೇವಗಿರಿ, ವರಂಗಲ್, ದ್ವಾರ ಸಮುದ್ರ, ಮಧುರೈ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿ ಅಥವಾ ತಪ್ಪು ಎಂಬ ಅನುಕ್ರಮವಾದ ಜೋಡಣೆಯನ್ನ ಆಯ್ಕೆ ಮಾಡಿ ಅಂತ ಕೇಳಿದರೆ, ಸೊ ಇಲ್ಲಿ ಕೊಟ್ಟಿರುವಂಥ ಹೇಳಿಕೆಗಳನ್ನು ನೋಡ್ತಾ ಹೋಗೋಣ. ಎ ಹೊಯ್ಸಳೇಶ್ವರ ದೇವಾಲಯ ದ್ವಿಕೂಟ ಮಾದರಿಯದ್ದು, ಬಿ ಕಮಲ್ ಮಹಲ್ ಹಿಂದೂ ವಾಸ್ತುಶೈಲಿಯ ಉದಾಹರಣೆ, ಸಿ ಸೋಮನಾಥಪುರದ ಕೇಶವ ದೇವಾಲಯ ಚತುಷ್ಕೂಟ ಮಾದರಿಯದ್ದು, ಆಪ್ಷನ್ ಡಿ ಪಿಸುಗೊಟ್ಟುವ ಮೊಗಸಾಲೆ ಗೋಳಗುಮ್ಮಟದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದೇ ರೀತಿಯಾಗಿ ಅನುಕ್ರಮವಾಗಿ ಯಾವ ರೀತಿ ಇರಬೇಕಂದ್ರೆ ಸರಿ ಇದ್ರೆ ಟಿ ಅಂತ ಗುರುತಿಸಬೇಕು, ತಪ್ಪಿದ್ರೆ ಎಫ್ ಅಂತ ಗುರುತಿಸಬೇಕು. ಸೊ ಈಗ ನಾವು ಒಂದೊಂದಾಗಿ ಹೇಳಿಕೆಗಳನ್ನು ನೋಡ್ಕೊಳ್ತಾ ಹೋಗೋಣ. ಮೊದಲಿಗೆ ಹೊಯ್ಸಳೇಶ್ವರ ದೇವಾಲಯ ದ್ವಿಕೂಟ ಮಾದರಿಯದ್ದು ಅಂದ್ರೆ ಆ ದೇವಾಲಯವು ದ್ವಿಕೂಟ ಮಾದರಿಯಲ್ಲಿದೆ ಅನ್ನೋದು ಸರಿಯಾಗಿದೆ. ತದನಂತರ ಕಮಲ್ ಮಹಲ್ ಹಿಂದೂ ವಾಸ್ತುಶೈಲಿಯ ಉದಾಹರಣೆ. ಸೊ ಇದು ತಪ್ಪಾಗಿದೆ. ಏನಕ್ಕೆ ಅಂತಂದ್ರೆ ಕಮಲ್ ಮಹಲ್ ಕಟ್ಟಿರೋದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ, ಆದ್ರಿಂದ ಇದು ತಪ್ಪಾಗಿದೆ. ತದನಂತರ ಸೋಮನಾಥಪುರ ಕೇಶವ ದೇವಾಲಯ ಚತುಷ್ಕೂಟ ಮಾದರಿಯದ್ದು ಅಂತ ಕೇಳಿದರೆ ಇದು ಸಹ ತಪ್ಪಾಗಿದೆ. ಸೊ ಚತುಷ್ಕೂಟ ಅಂತಂತಂದ್ರೆ ಸೊ ನಾಲ್ಕು ದಿಕ್ಕುಗಳಲ್ಲಿರುವಂಥದ್ದು. ನೀವಿಲ್ಲಿ ಮೇಲಿರುವಂಥ ದೇವಸ್ಥಾನವನ್ನು ಗಮನಿಸ್ತಾ ಇದ್ರೆ ಇದು ಕೇವಲ ನಾಲ್ಕು ದಿಕ್ಕುಗಳಿಗೆ ಸಂಬಂಧಿಸಿಲ್ಲ. ಆದ್ರಿಂದ ಆಪ್ಷನ್ ಸಿ ಸಹ ತಪ್ಪು. ತದನಂತರ ಪಿಸುಗುಟ್ಟುವ ಮೊಗಸಾಲೆ ಗೋಳಗುಮ್ಮಟದಲ್ಲಿದೆ ಅಂತ ಹೇಳಿದರೆ, ಸೊ ಇದು ಸಹ ಸರಿಯಾಗಿದೆ. ನಾವು ಗೋಳಗುಮ್ಮಟದಲ್ಲಿ ಪಿಸುಗುಟ್ಟುವ ಮೊಗಸಾಲೆಯನ್ನು ನೋಡಬಹುದು. ಹಾಗಾದ್ರೆ ಇಲ್ಲಿ ಕೊಟ್ಟಿರುವಂಥ ಹೇಳಿಕೆಗಳಲ್ಲಿ ಮೊದಲನೇ ಹೇಳಿಕೆ ಮತ್ತೆ ನಾಲ್ಕನೇ ಹೇಳಿಕೆ ಸರಿಯಾಗಿದೆ. ಅಂದ್ರೆ ಮೊದಲನೇದು ಮತ್ತೆ ಕೊನೆಯದು ಟಿ ಮತ್ತೆ ಟಿ ಆಗಿ ಬಂದಿರಬೇಕು. ಹಾಗೆ ಮಧ್ಯದಲ್ಲಿರುವಂತಹ ಬಿ ಮತ್ತೆ ಸಿ ಎರಡು ಸಹ ತಪ್ಪಾಗಿದೆ. ಮಧ್ಯದಲ್ಲಿ ಎರಡು ಎಫ್ ಮತ್ತೆ ಎಫ್ ಆಗಿ ಬಂದಿರಬೇಕು. ಸೊ ಆ ರೀತಿಯಾಗಿರುವಂತಹ ಆಯ್ಕೆ ಯಾವುದು ಅಂತಂದ್ರೆ ಆಯ್ಕೆ ನಾಲ್ಕು. ಆದ್ರಿಂದ ಆಯ್ಕೆ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅಕ್ಬರನು ದಿನ್ ಇ ಇಲಾಯಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿದನು. ಈ ಕೆಳಗಿನ ಯಾವ ವಾಕ್ಯಗಳು ಈ ಧರ್ಮಕ್ಕೆ ಸರಿ ಹೊಂದುವುದಿಲ್ಲ ಅಂತ ಕೇಳಿದರೆ, ಸೊ ಹೇಳಿಕೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಹೇಳಿಕೆ, ಸರ್ವಧರ್ಮ ಸಾಮರಸ್ಯ ಪ್ರತಿಪಾದನೆ, ಇಸ್ಲಾಂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವುದು, ಅಗ್ನಿಯನ್ನು ಪೂಜಿಸುವುದು, ಈ ಧರ್ಮದ ಅನುಸರಣೆ ಕಡ್ಡಾಯಗೊಳಿಸುವುದು. ಸೊ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಕ್ಬರನು ದಿನ್ಹಿ ಇಲಾಯಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸ್ತಾನೆ. ಹಾಗಾದ್ರೆ ಕೆಳಗಡೆ ಇರುವಂಥ ಯಾವ ವಾಕ್ಯಗಳು ಆ ಧರ್ಮಕ್ಕೆ ಸರಿ ಹೊಂದೋದಿಲ್ಲ ಎಂಬುದು ಇದರ ಅರ್ಥ ಆಗಿದೆ. ಸೊ ಮೊದಲಿಗೆ ಸರ್ವಧರ್ಮ ಸಾಮರಸ್ಯ ಪ್ರತಿಪಾದನೆ, ಸೊ ಅದು ಸಹ ದಿನ್ಹಿ ಇಲಾಯಿ ಧರ್ಮವನ್ನು ಸ್ಥಾಪಿಸಿದ್ದು ಅದೇ ಕಾರಣಕ್ಕೋಸ್ಕರ. ತದನಂತರ ಇಸ್ಲಾಂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವುದು, ಸೊ ಇದು ತಪ್ಪಾಗಿದೆ. ಏನಕ್ಕಂತಂದ್ರೆ ಸೊ ಮೊದಲನೇ ಆಪ್ಷನ್ ನಿಮ್ಗೆ ಹೇಳ್ತಾ ಇದೆ, ಸರ್ವಧರ್ಮ ಸಾಮರಸ್ಯ ಪ್ರತಿಪಾದನೆಗಾಗಿ ಈ ಧರ್ಮವನ್ನು ಸ್ಥಾಪಿಸಿದ್ದು. ಅದಕ್ಕಾಗಿ ಅವನು ಕೇವಲ ಇಸ್ಲಾಂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯೋದಕ್ಕಾಗಿ ಮಾತ್ರ ಈ ಧರ್ಮವನ್ನು ಸ್ಥಾಪಿಸಲಿಲ್ಲ. ಆದ್ರಿಂದ ಬಿ ತಪ್ಪು. ತದನಂತರ ಅಗ್ನಿಯನ್ನು ಪೂಜಿಸುವುದು, ಸೊ ಇದು ಸಹ ಸರಿಯಾಗಿತ್ತು. ಈ ಧರ್ಮದ ಅನುಸರಣೆ ಕಡ್ಡಾಯಗೊಳಿಸುವುದು ಅಂದ್ರೆ ಅವನು ಆ ಧರ್ಮವನ್ನು ಕಡ್ಡಾಯವಾಗಿ ಪಾಲನೆ ಮಾಡ್ಬೇಕಂತ ಅವನು ಎಲ್ಲಿ ಹೇಳಲಿಲ್ಲ. ಸೊ ಅದರಿಂದ ಇಲ್ಲಿ ಬಿ ಮತ್ತೆ ಡಿಗಳು ತಪ್ಪಾಗಿವೆ. ಆದ್ರಿಂದ ಆಯ್ಕೆ ನಾಲ್ಕರಲ್ಲಿ ಬಿ ಮತ್ತೆ ಡಿ ಮಾತ್ರ ತಪ್ಪಾಗಿದೆ ಎಂಬುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಘಟನೆಗಳನ್ನ ಕಾಲಾನುಕ್ರಮವಾಗಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗಡೆ ನಾಲ್ಕು ಘಟನೆಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ತಾಳಿಕೋಟೆ ಕದನ, ಮೊದಲನೇ ಪಾಣಿಪತ್ ಕದನ, ಶಿವಾಜಿಯ ಕಿರೀಟಧಾರಣೆ, ತದನಂತರ ಮೊಹಮ್ಮದ್ ಬಿನ್ ತೊಗಲಕ್ನ ರಾಜಧಾನಿಯ ಬದಲಾವಣೆ. ಸೊ ಮೊದಲಿಗೆ ಈ ಎಲ್ಲ ಘಟನೆಗಳು ಯಾವ್ಯಾವ ವರ್ಷದಲ್ಲಿ ನಡೆದು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ತಾಳಿಕೋಟೆ ಕದನ ನಡೆದಿದ್ದು ಸಾವಿರದ ಐನೂರ ಅರವತ್ತೈದರಲ್ಲಿ. ತದನಂತರ ಮೊದಲನೇ ಪಾಣಿಪತ್ ಕದನ ನಡೆದಿದ್ದು ಸಾವಿರದ ಐನೂರ ಇಪ್ಪತ್ತ ಆರರಲ್ಲಿ. ತದನಂತರ ಶಿವಾಜಿಯ ಕಿರೀಟಧಾರಣೆಯಾಗಿದ್ದು ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ. ತದನಂತರ ಮೊಹಮ್ಮದ್ ಬಿನ್ ತುಘಲಕ್ನು ತನ್ನ ರಾಜಧಾನಿನ ವರ್ಗಾವಣೆ ಮಾಡಿದ್ದು ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತ ಏಳರಲ್ಲಿ. ಸೊ ಈಗ ಈ ಎಲ್ಲ ವರ್ಷಗಳು ನಮಗೆ ಗೊತ್ತಾಗಿದೆ. ಈಗ ಅನುಕ್ರಮವಾಗಿ ಜೋಡಿಸ್ಕೊಳ್ತಾ ಬರೋಣ. ಮೊದಲಿಗೆ ಡಿ, ತದನಂತರ ಬಿ, ತದನಂತರ ಎ, ತದನಂತರ ಸಿ. ಸೊ ಈ ರೀತಿಯಾಗಿ ಇರುವಂಥದ್ದು ಆಪ್ಷನ್ನು ನಾಲ್ಕನೇ ಆಪ್ಷನಲ್ಲಿದೆ, ಡಿ ಬಿ ಎ ಸಿ ಅನ್ನೋದು. ಅದರಿಂದ ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದ್ವೈತ ಸಿದ್ಧಾಂತದ ತತ್ವ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಜೀವಾತ್ಮ ಮತ್ತೆ ಪರಮಾತ್ಮ ಎರಡೂ ಬೇರೆ ಬೇರೆ, ಆಪ್ಷನ್ ಎರಡು ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ, ಆಪ್ಷನ್ ಮೂರು ಜೀವಾತ್ಮ ಮತ್ತು ಪರಮಾತ್ಮ ಈ ಲೋಕದಲ್ಲಿ ಮಾತ್ರ ಬೇರೆ, ಆಪ್ಷನ್ ನಾಲ್ಕು ಜೀವಾತ್ಮ ಮತ್ತು ಪರಮಾತ್ಮ ಮೋಕ್ಷದಲ್ಲಿ ಬೇರೆ ಬೇರೆ ಅಂತ. ಸೊ ನಮ್ಗೆಲ್ರಿಗೂ ಗೊತ್ತೇ ಇದೆ, ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಮಧ್ವಾಚಾರ್ಯರು. ಅವರ ತತ್ವ ಏನು ಹೇಳುತ್ತೆ ಅಂತಂದ್ರೆ ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಬೇರೆ ಬೇರೆ ಅಂತ ಹೇಳುತ್ತೆ. ಆದ್ರಿಂದ ಆಪ್ಷನ್ ಒಂದು ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಬೇರೆ ಎನ್ನುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಲ್ಯಾಣ ಕ್ರಾಂತಿಗೆ ಮೂಲ ಕಾರಣ ಯಾವುದು ಅಂತ ಕೇಳಿದರೆ ಆಯ್ಕೆ ಒಂದು ಅನ್ನದಾಸೋಹ, ಎರಡು ಅಂತರ್ಜಾತೀಯ ವಿವಾಹ, ಆಯ್ಕೆ ಮೂರು ಬಸವೇಶ್ವರರು ವೈದಿಕ ಧರ್ಮವನ್ನು ಖಂಡಿಸಿದ್ದು, ಆಯ್ಕೆ ನಾಲ್ಕು ಬಸವೇಶ್ವರರು ಮಂತ್ರಿ ಪದವಿಯನ್ನು ತ್ಯಜಿಸಿದ್ದು. ಸೊ ಕಲ್ಯಾಣ ಕ್ರಾಂತಿಯನ್ನು ಯಾರು ಮಾಡಿದ್ದು ಅಂತ ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಸೊ ಕಲ್ಯಾಣ ಕ್ರಾಂತಿಯನ್ನ ನಡೆಸಿದವರು ಬಸವೇಶ್ವರರು. ಯಾವ ಕಾರಣಕ್ಕೆ ಇದನ್ನ ನಡೆಸ್ತಾರೆ ಅಂತಂದ್ರೆ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಅಂತರ್ಜಾತೀಯ ವಿವಾಹನ ಹೋಗಲಾಡಿಸಲು ಈ ಕ್ರಾಂತಿಯನ್ನ ಕೈಗೊಳ್ತಾರೆ. ಆದ್ರಿಂದ ಆಯ್ಕೆ ಎರಡು ಅಂತರ್ಜಾತೀಯ ವಿವಾಹ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಾವಿರದ ನಾನೂರ ಐವತ್ಮೂರರಲ್ಲಿ ಟರ್ಕರು ಕಾನ್ಸ್ಟಾಂಟಿನೋಪಲ್ ಅನ್ನ ವಶಪಡಿಸಿಕೊಂಡಿದ್ದರಿಂದ ಮುಂದೆ ಆದ ಪರಿಣಾಮಗಳೇನು ಅಂತ ಕೇಳಿದರೆ ಆಯ್ಕೆ ಒಂದು ಫ್ರಾನ್ಸ್ ಮಹಾಕ್ರಾಂತಿಯ ಪ್ರಾರಂಭವಾಯಿತು, ಆಯ್ಕೆ ಎರಡು ಪಶ್ಚಿಮ ರೋಮನ್ ಸಾಮ್ರಾಜ್ಯದ ಪತನವಾಯಿತು, ಆಯ್ಕೆ ಮೂರು ಯುರೋಪಿನಲ್ಲಿ ಧಾರ್ಮಿಕ ಸುಧಾರಣೆ ಆಯಿತು, ಆಯ್ಕೆ ನಾಲ್ಕು ಯುರೋಪಿಯನ್ನರು ಭಾರತಕ್ಕೆ ಹೊಸ ಸಮುದ್ರ ಮಾರ್ಗವನ್ನು ಕಂಡುಹಿಡಿದದ್ದು. ಸಾವಿರದ ನಾಲ್ಕುನೂರ ಐವತ್ಮೂರರಲ್ಲಿ ಟರ್ಕರು ಕಾನ್ಸ್ಟಾಂಟಿನೋಪಲ್ ಅಂದ್ರೆ ಈಗಿನ ಇಸ್ತಾಂಬುಲನ್ನು ವಶಪಡಿಸ್ಕೊಂಡ ನಂತರ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಯುರೋಪಿಯನ್ನರು ಆ ಮಾರ್ಗದಲ್ಲಿ ರಸ್ತೆ ಮಾರ್ಗದಲ್ಲಿ ಹೋಗಿ ಬರ್ತಿರೋದನ್ನ ಅವರು ಅಡ್ಡಗಡ್ತಾರೆ. ಅದರಿಂದ ಅವ್ರು ಏನ್ ಮಾಡ್ತಾರೆ, ಯುರೋಪಿಯನ್ನರು ತದನಂತರ ಭಾರತಕ್ಕೆ ಹೊಸ ಸಮುದ್ರ ಮಾರ್ಗವನ್ನೇ ಕಂಡುಹಿಡಿತಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ವಿವರಣೆ ಹತ್ತನೇ ತರಗತಿಯ ಮೊದಲನೇ ಚಾಪ್ಟರ್ಲಿದೆ, ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅನ್ನೋ ಚಾಪ್ಟರ್ಲಿದೆ. ಸೊ ಅದರಿಂದ ಇದಕ್ಕೆ ಆಪ್ಷನ್ ನಾಲ್ಕು ಯುರೋಪಿಯನ್ನರು ಭಾರತಕ್ಕೆ ಹೊಸ ಸಮುದ್ರ ಮಾರ್ಗ ಕಂಡುಹಿಡಿದಿದ್ದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೂರನೇ ಕರ್ನಾಟಿಕ್ ಕದನದಲ್ಲಿ ಫ್ರೆಂಚರು ಸೋಲನ್ನೊಪ್ಪದಿದ್ದರೆ ಅಂತ ಕೇಳಿದ್ದಾರೆ. ಅಂದ್ರೆ ಮೂರನೇ ಕರ್ನಾಟಿಕ್ ಯುದ್ಧ ಬ್ರಿಟಿಷರು ಮತ್ತೆ ಫ್ರೆಂಚರ ವಿರುದ್ಧ ಆಗುತ್ತೆ. ಸೊ ಅದರಲ್ಲಿ ಫ್ರೆಂಚರು ಸೋಲನ್ನೊಪ್ತಾರೆ. ಆಗ ಫ್ರೆಂಚರು ಹಲವಾರು ಕಠಿಣತೆಗಳಿಗೆ ಒಳಪಡ್ತಾರೆ. ಸೊ ಇಲ್ಲಿ ಕೊಟ್ಟಿರುವಂತ ಪ್ರಶ್ನೆ ಏನಂತಂದ್ರೆ ಆ ಯುದ್ಧದಲ್ಲಿ ಫ್ರೆಂಚರು ಸೋಲು ಒಪ್ಪದೇ ಇದ್ದಿದ್ರೆ ಏನಾಗ್ತಿತ್ತು ಅನ್ನೋದು ಇಲ್ಲಿ ಕೊಟ್ಟಿರುವಂತ ಪ್ರಶ್ನೆ. ಸೊ ಈಗ ಆಯ್ಕೆಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇ ಆಯ್ಕೆ ಭಾರತದಲ್ಲಿ ಫ್ರೆಂಚರ ಸಾಮ್ರಾಜ್ಯ ಸ್ಥಾಪನೆ ಆಗ್ತಿತ್ತು. ಆಯ್ಕೆ ಬಿ ಯಲ್ಲಿ ಫ್ರೆಂಚರು ಹಾಗೂ ಇಂಗ್ಲಿಷರ ನಡುವೆ ಸ್ನೇಹ ಬಾಂಧವ್ಯ ಏರ್ಪಡಾಗ್ತಿತ್ತು. ಆಯ್ಕೆ ಮೂರು ಭಾರತದಲ್ಲಿ ಕೈಗಾರಿಕಾ ಕ್ರಾಂತಿ ಆಗ್ತಿತ್ತು. ಆಯ್ಕೆ ನಾಲ್ಕು ಫ್ರೆಂಚ್ ಭಾಷೆ ಭಾರತೀಯರ ಸಂಪರ್ಕ ಭಾಷೆ ಆಗುತ್ತಿತ್ತು ಅಂತ ಕೇಳಿದರೆ, ಒಂದು ವೇಳೆ ಬ್ರಿಟಿಷರ ಬದಲು ಫ್ರೆಂಚರು ಮೂರನೇ ಕರ್ನಾಟಕ ಕದನದಲ್ಲಿ ಗೆದ್ದಿದ್ರೆ ಅವರು ಭಾರತದಲ್ಲಿ ಫ್ರೆಂಚರ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಿದ್ರು. ಸೊ ಅದರಿಂದ ಎ ಸರಿಯಾಗಿದೆ. ತದನಂತರ ಆಯ್ಕೆ ಬಿ ಯಲ್ಲಿ ಫ್ರೆಂಚರು ಹಾಗೂ ಇಂಗ್ಲಿಷರ ನಡುವೆ ಸ್ನೇಹ ಬಾಂಧವ್ಯ ಏರ್ಪಾಡಾಗ್ತಿತ್ತು ಅಂತ ಇದೆ. ಸೊ ಅಲ್ಲಿ ಯುದ್ಧ ನಡೆದಿದೆ ಫ್ರೆಂಚರು ಮತ್ತೆ ಇಂಗ್ಲಿಷರ ನಡುವೆ, ಆದ್ರಿಂದ ಇದು ತಪ್ಪಾಗ್ತಿತ್ತು. ತದನಂತರ ಭಾರತದಲ್ಲಿ ಕೈಗಾರಿಕಾ ಕ್ರಾಂತಿ ಆಗುತ್ತಿತ್ತು ಅಂತ ಕೊಟ್ಟಿದ್ದಾರೆ. ಸೊ ಫ್ರೆಂಚರು ಮತ್ತೆ ಬ್ರಿಟಿಷರ ನಡುವೆ ಆದ್ರೆ ಭಾರತದಲ್ಲಿ ಯಾಕೆ ಕೈಗಾರಿಕಾ ಕ್ರಾಂತಿ ಉಂಟಾಗ್ತಿತ್ತು? ಸೊ ಸಿ ಸಹ ತಪ್ಪಾಗಿದೆ. ತದನಂತರ ಫ್ರೆಂಚರ ಭಾಷೆ ಭಾರತೀಯರ ಸಂಪರ್ಕ ಭಾಷೆ ಆಗ್ತಿತ್ತು. ಸೊ ಇದು ಸರಿಯಾಗಿದೆ. ಏನಕ್ಕೆ ಅಂತಂದ್ರೆ ಫ್ರೆಂಚರು ಆಡಳಿತ ನಡೆಸಬೇಕಾದ್ರೆ ಫ್ರೆಂಚರ ಭಾಷೆ ತಾನೇ ಸಂಪರ್ಕ ಭಾಷೆ ಆಗುತ್ತೆ. ಸೊ ಆದ್ರಿಂದ ಆಪ್ಷನ್ ಡಿ ಸಹ ಸರಿಯಾಗಿದೆ. ಅಂದ್ರೆ ಆಪ್ಷನ್ ಎ ಮತ್ತೆ ಆಪ್ಷನ್ ಡಿ ಇದಕ್ಕೆ ಸರಿಯಾಗಿದೆ. ಆದ್ರಿಂದ ಈ ರೀತಿಯಾಗಿರುವಂತಹ ಉತ್ತರವು ಆಪ್ಷನ್ ಮೂರರಲ್ಲಿದೆ. ಆದ್ರಿಂದ ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದು ಅಲ್ಲದೆ ಈ ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗ್ತೇನೆ. ವೀಕ್ಷಕರೇ, ಇಂದಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.